ಸರ್ ನಮಸ್ಕಾರ.
ಹಾಂ, ನಮಸ್ತೆ.
ಎಲೆಕ್ಷನ್ ವೋಟೆಲ್ಲ ಆಯ್ತಾ ನಿಮ್ದು?
ಹೌದು, ಹೋಟೆಲ್ ಹಾಕಿದ್ದೀವಿ.
ಹೌದಾ ಸರ್? ಎಲ್ಲ ಕ್ಷೇಮ, ಏನೋ ಪ್ರಾಬ್ಲಮ್ ಎಲ್ಲ ಆಗಿಲ್ಲ ಅಲ್ವಾ?
ಹೌದು, ಪ್ರಾಬ್ಲಮ್ ಏನಾಗಿಲ್ಲ, ಚೆನ್ನಾಗಿ ನಡೀತು.
ಓಕೆ. ಯಾವ ಸರ್ಕಾರ ಬಂದರೆ best sir?
Best BJP ಬಂದರೆ ಬೆಸ್ಟ್. ಆಲ್ಮೋಸ್ಟ್ ನೀವು ನೋಡ್ತಿದ್ದೀರಲ್ಲ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಎಕನಾಮಿ ಪ್ರಕಾರ ಬಿಜೆಪಿ ಬಂದರೆ best.
ಓಕೆ. ಹಾಂ ಹಾಂ.
India it will be in top most place, in top ತ್ರೀಯಲ್ಲಿ ಇರುತ್ತೆ. ಬೆಸ್ಟ್ ಡೆವಲಪ್ಡ್ ಕಂಟ್ರಿಯಿಂದ, ಡೆವಲಪಿಂಗ್ ಕಂಟ್ರಿಯಿಂದ ಡೆವಲಪ್ಡ್ ಕಂಟ್ರಿ ಆಗ್ತಾಯಿದೆ ಇಂಡಿಯಾ. ಅದಕ್ಕೋಸ್ಕರ ಬೆಸ್ಟ್ ಬಿಜೆಪಿ.
ಸೊ ಯಾವ್ಯಾವ ನಿಮ್ಮ ಒಂದು ಲೈಕ್ ನೀವು ಅಬ್ಸರ್ವ್ ಮಾಡಿರೋ ಪ್ರಕಾರ, ಗುರುತಿಸುವ ಪ್ರಕಾರ ಇದಿದೆಲ್ಲ ಬೆಳವಣಿಗೆ ಆಗಿದೆ ನಮ್ಮ ದೇಶಕ್ಕೆ ಅನ್ನೋದು ಸರ್?
ಬೆಳವಣಿಗೆ ಆಗಿದೆ ಅಂದರೆ ಲೈಕ್ ನೋಡಿ, above after independence 50 years ಅವರು ಯಾವ ಥರ ಕಾಂಗ್ರೆಸ್ ಸರ್ಕಾರ ಹಾಕೊಂಡ್ರು, ಇವಾಗ ಮೋದಿಜಿ ಅವರು 2014 ಯಾವ ಥರ 10 ಇಯರ್ಸಿಂದ ಯಾವ ಥರ ಡೆವಲಪ್ ಆಗಿದೆ ನಿಮಗೆ ಗೊತ್ತಲ್ಲ ಅದು ಆಲ್ಮೋಸ್ಟ್ ಆಲ್.
ಹೌದು ಹೌದು.
ಹಾಂ, ಅದರಿಂದ ಬೇಕಾದ್ರೆ ನಾವು ಬಿಜೆಪಿ ಮಾಡೇ ಮಾಡ್ತೀವಿ.
ಇಲ್ಲ, ನನಗೆ ಗೊತ್ತು, ಬಟ್ ಅದೇ ನಿಮ್ಮ ಒಂದು ಐಡಿಯಾಲಜಿ ಒಂದು ಶೇರ್.
ಇವಾಗ ಫಾರ್ ಎಕ್ಸಾಂಪಲ್ ನೀವು ನೋಡ್ಕೊಳ್ಳಿ, ಆರ್ಟಿಕಲ್ 370 ತಗೊಂಬಂದರು, ಅದೇ ಬೆಸ್ಟ್ ಎಕ್ಸಾಂಪಲ್.
ಹ್ಞೂ ಹ್ಞೂ.
ಜಮ್ಮು ಕಾಶ್ಮೀರದ್ದು ಏನೇನೆಲ್ಲ ಇರಲಿಲ್ಲ, ಏನೆಲ್ಲ ಬಂತು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಈ ಆರ್ಟಿಕಲ್ 370 ಆದಮೇಲೆ ಏನೆಲ್ಲ ಬಂತು ಜಮ್ಮು ಕಾಶ್ಮೀರಿಗೆ, ಏನೆಲ್ಲ ಚೇಂಜಸ್ ಆಗಿದೆ, ಅದೇ ಬೆಸ್ಟ್ ಎಕ್ಸಾಂಪಲ್.
ಸೊ ಅಷ್ಟು ವರ್ಷ ಎಲ್ಲ ಏನಕ್ಕೆ ಕಾಂಗ್ರೆಸ್ ಅವರು ಅದನ್ನ ನೋಡಲೇ ಇಲ್ಲ, ಅಬ್ಸರ್ವ್ ಮಾಡಲಿಲ್ಲ?
ಅದು ಕಾಂಗ್ರೆಸ್ ಅವರು ಅವರ ಫ್ಯಾಮಿಲಿಯವರು ಡೆವಲಪ್ ಮಾಡ್ಕೋತಿದ್ರು, ಅವರ ಡಿಪೆಂಡ್ಸ್ ಅನ್ನೋ ಆ ಥರ ಇತ್ತು.
ಹ್ಞೂ. ಓಕೆ.
ಅವರ ಫ್ಯಾಮಿಲಿ ಫಸ್ಟ್ ಪ್ರಿಯಾರಿಟೀಸ್ ಕೊಡ್ತಾಯಿದ್ರು, ಆಮೇಲೆ ದೇಶದ ಜನತೆಗೆ.
ಹಾಂ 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 ಹಾಂ, ಅದು ಪಾಯಿಂಟ್ ಆಫ್.
ಆ ಥರ ಇರ್ಬೋದು ಮೋಸ್ಟ್ ಪ್ರಾಬಬ್ಲಿ
ಹೌದು.
ಇರ್ಬೋದು.
ಒಂದು ಕಡೆ ಈ ಜಾತಿತ್ವ ಅನ್ನೋದೊಂದು ಜಾಸ್ತಿ ಬರುತ್ತೆ ಅಂತೆಲ್ಲ ಮಾತು ಹೇಳಿಕೆ ಎಲ್ಲ ಇದೆ.
ಜಾತಿತ್ವ ಜಾಸ್ತಿ ಬರ್ತದೆ ಅಂತಲ್ಲ, ಇವರು ಅದನ್ನು ಬೇರೆ ಥರ ತಗೋತಾ ಇದ್ದಾರೆ ಅಷ್ಟೇ. ಇವಾಗ ನೀವೇ ನೋಡ್ಕೊಳ್ಳಿ, ಮುಸ್ಲಿಮ್ಸ್ ಕಂಟ್ರಿ ತುಂಬ ಇದೆ, ಕ್ರಿಶ್ಚಿಯನ್ಸ್ ಕಂಟ್ರಿ ತುಂಬ ಇದೆ.
ಹ್ಞೂ.
ನಮ್ಮ ಒಂದು ಹಿಂದೂಸ್ ಕಂಟ್ರಿ, ಹಿಂದೂ ಕಂಟ್ರಿ, ಹಿಂದೂ ರಾಷ್ಟ್ರ ಆಗೋದು ಆಗಬೇಕು ಅಂತ ಇವಾಗ ಟ್ರೈ ಮಾಡ್ತಿರೋದಲ್ಲ, ಅದು ಒಂದು ಬೆಸ್ಟ್ ಎಕ್ಸಾಮ್, ಬೆಸ್ಟ್ ನಮಗೂ ಹಿಂದೂಸ್ಗೆ.
ಹೌದು. ಹಾಂ ಹಾಂ ಹಾಂ.
ಇವಾಗ ಹಿಂದೂಸ್ಗೆ ಒಂದು ಕಂಟ್ರಿ ಇಲ್ಲ ಅಂತಂದರೆ ಎಲ್ಲಿ ಹೋಗ್ತಾರೆ ಅವರು ಅಲ್ಲ?
ಹೌದು. ಹ್ಞೂ.
ಅದಕ್ಕೋಸ್ಕರ ಅಷ್ಟೇ.
ಮೊದಲು ಏನು ಹೇಳೋದು, ಜಾಸ್ತಿ ಒಂದು ಆಚೆ ಕಡೆ ಬಿಸ್ನೆಸ್ ಕೊಡ್ತಾ ಇರೋದಿತ್ತು ಕಾಂಗ್ರೆಸ್ ಎಲ್ಲ ಇದ್ದಾಗ. ಈಗ ಎಲ್ಲೋ ಒಂದು ಕಡೆ ನಮ್ಮ ಇಂಡಿಯನ್ ಇದರಲ್ಲಿ ಒಂದು ಇಂಡಸ್ಟ್ರಿಲೆಲ್ಲ ಡೆವಲಪ್ ಆಗಿದೆ ಅಂತ ಅನ್ನಿಸ್ತದ.
ಹೌದು, ಡೆವಲಪ್ ಆಗಿದೆ, ಆಲ್ಮೋಸ್ಟ್ ತುಂಬ ಡೆವಲಪ್ ಆಗಿದೆ. ನೀವೇ ನೋಡ್ತಿದ್ದೀರ ಆಲ್ಮೋಸ್ಟ್ ಅಲ್ಲಿ. ಇವಾಗ ಮೊದಲು ಬಿಫೋರು ಮೋದಿಜಿ ಅವ್ರ ಸರ್ಕಾರ ಬಂದಾಗಿಂತ ಯಾವ ಥರ ಇಂಡಿಯನ್ಸ್ ಟ್ರೀಟ್ ಮಾಡ್ತಾಯಿದ್ರು ಔಟ್ ಆಫ್ ಕಂಟ್ರಿಲಿ, ಇವಾಗ ಯಾವ ಥರ ಇಂಡಿಯನ್ಸ್ ಟ್ರೀಟ್ ಮಾಡ್ತವ್ರೆ, ಅದು ತುಂಬ ಡಿಫ್ರೆನ್ಸು. ಆಫ್ಟರ್ 50 ಇಯರ್ಸು ಆದಮೇಲೆ ಈ ಥರ ಫಸ್ಟು ಇಂಡಿಯನ್ಸ್ಗೆ ಚಾನ್ಸ್ ಸಿಗ್ತಾ ಇರೋದು.
ಹ್ಞೂ.
ನೀವು ಆಲ್ಮೋಸ್ಟ್ ಅಲ್ಲಿ ಉಕ್ರೇನು ಮತ್ತು ರಷ್ಯಾದ ವಾರ ಆದಮೇಲೆ ತೊಗೊಳ್ಳಿ ನೀವೇ, ಅಲ್ಲಿಂದ ಸ್ಟೂಡೆಂಟ್ಸ್ ಯಾವ ಥರ ಟ್ರೀಟ್ ಮಾಡಿದ್ರಲ್ಲಿ ಇಂಡಿಯನ್ಸ್ ಅಂತ ಅಂದಮೇಲೆ, ಅದೇ ಈ ಕಾಂಗ್ರೆಸ್ ಸರ್ಕಾರ ಇದ್ದರೆ ಯಾವ ಥರ ಟ್ರೀಟ್ ಮಾಡ್ತಾಯಿದ್ರು, ಅದೊಂದು ಎಕ್ಸಾಂಪಲ್ ಅಲ್ಲ.
ಓಕೆ. ಹ್ಞೂ ಹ್ಞೂ. ಓಕೆ ಸರ್, ಈಗ ಒಂದು ಡಿಬೇಟ್ ಮಾಡುವಾಗ ಒಂದು ಹೆಲ್ತಿ ಡಿಬೇಟ್ ಇರಬೇಕು. There should be always a point, there should be never a negative point. ಇವಾಗ ಒಂದು ಕಡೆ ಬಿಜೆಪಿ ಸರ್ಕಾರ ಅಂತ ಏನಾದರೂ ಮಾತು ಕೊಡೋದಾದರೆ ಇವನಿಗೇನು ಗೊತ್ತು, ಇಲ್ಲ ಕಾಂಗ್ರೆಸ್ ಸರ್ಕಾರ ಅಂತ ಅಂದಾಗ ಇವನಿಗೇನು ಗೊತ್ತು ಅನ್ನೋ ಒಂದು ಈಸಿಯಾಗಿ ಗೆಸ್ ಮಾಡಿಬಿಡ್ತಾರೆ. ಬಿಫೋರ್ ನಾನೊಂದು ನಂಬಿಕೆ ಇಡ್ತೀನಿ, ಈ ಸರ್ಕಾರ ನಾನು ನಂಬೇಕಾ ಬೇಡವಾ, ಈ ಸರ್ಕಾರ ನನಗೆ ಒಳ್ಳೇದು ಮಾಡುತ್ತಾ ಇಲ್ವಾ, ಇದು ನಾನಾಗಿ ನಾನು ಎಲ್ಲ ಐಡಿಯಾಲಜಿ ಯೂಸ್ ಮಾಡಿ ನಾವು ಈ ಸರ್ಕಾರನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಅನ್ನೋದು ಮುಂಚೆನೆ There will be a misunderstanding ಎಲ್ಲ ಆಗ್ಬಿಡುತ್ತೆ.
ಅಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಆ್ಯಕ್ಚುಲಿ ಕಾಂಗ್ರೆಸ್ ಸರ್ಕಾರದವ್ರು ಅವರು ಮಾಡ್ತಿರೋ ತಪ್ಪು ಅಂತಲ್ಲ.
ಹ್ಮ್
ಅಲ್ಲಿ ಕಾಂಗ್ರೆಸ್ ಸರ್ಕಾರ ನೀವು ನೋಡಿ, ಮನಮೋಹನ್ ಸಿಂಗ್ ಅವರು ಸರ್ ಅವರು ಯಾವಾಗ PM ಆಗಿದ್ದಾಗ ಅವ್ರನ್ನ ಯಾವ ಥರ ಟ್ರೀಟ್ ಮಾಡ್ತಾಯಿದ್ರು, ಸ್ಲೇವ್ಸ್ ಥರ ಟ್ರೀಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ನೀವು ವೀಡಿಯೋಸಲ್ಲಿ ನೋಡಿದ್ದೀರ ಆಲ್ಮೋಸ್ಟ್ ಆಲು.
ನೋಡಿದ್ದೀನಿ.
ಯಾವ ಥರ PMಗೆ ಕೊಡೋ ರೆಸ್ಪೆಕ್ಟೇ ಬೇರೆ, ಇವಾಗ ಮೋದಿ PMಗೆ ಕೊಡೋ ರೆಸ್ಪೆಕ್ಟೇ ಬೇರೆ, ಅದು ತುಂಬ ಡಿಫ್ರೆನ್ಸ್ ಇದೆ.
ಕೊಡೋ ರೆಸ್ಪೆಕ್ಟ್, ಹೌದು. ಹ್ಮ್
ಇವಾಗ ಆಲ್ಮೋಸ್ಟ್ ಆಲ್ ಇವಾಗ ಇಂದಿರಾ ಗಾಂಧಿ ಬಂದರು PM ಇದ್ದಿದ್ಕೊಂಡು ಅವ್ರಿಗೆ ಸೆಲ್ಯೂಟ್ ಮಾಡೋ ಅವಶ್ಯಕತೆ ಇರಲಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ PM is it will be in higher position, right ಅಲ್ವಾ?
ಯಾ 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 ಹೌದು.
ಇವಾಗ ಅದೇ ಥರ ಇವಾಗ ಕಾಂಗ್ರೆಸ್ಸಲ್ಲಿ ಇರೋರು ತಪ್ಪು ಅಂತಲ್ಲ, ಕಾಂಗ್ರೆಸ್ಸಲ್ಲಿ ಇದ್ದು ಅವರು ಯಾವ ಥರ ಕೆಲಸ ಮಾಡ್ತಾರೆ ಅವ್ರದ್ದು ಓಕೆ, ತಪ್ಪು ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರು ಏನಂತಂದರೆ ಒಂದು ರಾಂಗ್ ಪೊಸಿಷನಲ್ಲಿ ಇದ್ದರು ಮನಮೋಹನ್ ಸಿಂಗ್ ಅವ್ರು.
ಹ್ಮ್
ನಾನು ಹೇಳೋ ಪ್ರಕಾರ ರಾಂಗ್ ಪೊಸಿಷನ್ ಇದ್ದರು ಅಷ್ಟೇ, ಅವ್ರದ್ದೇ ತಪ್ಪು ಏನಿಲ್ಲ. Is great man.
Okay sir. Sir, ಈಗ ಕಂಪ್ಲೀಟ್ ಇದು ಹಿಂದುತ್ವ ರಾಷ್ಟ್ರನೇ, ಫುಲ್ ಬಿಜೆಪಿ ಅವರದೇ ಇದಾದಾಗ ಬೇರೆ ಅದರ್ ಕ್ಯಾಸ್ಟ್ಗೆಲ್ಲ ಪ್ರಾಬ್ಲಮ್ ಆಗ್ಬೋದಾ?
Other ಕ್ಯಾಸ್ಟಿನ ಪ್ರಾಬ್ಲಮ್ ಆಗಲ್ಲ ಇವಾಗ. ಇವಾಗ ಅದರ್ ಕ್ಯಾಸ್ಟಿನ ಪ್ರಾಬ್ಲಮ್ ಮಾಡ್ತೀವಲ್ಲ, ಅವ್ರ ಕಡೆಯಿಂದ ನಮ್ಗೆ ಹಿಂದೂಸು ಪ್ರಾಬ್ಲಮ್ ಆಗ್ತಿರೋದಲ್ವ ಮೇನು ಫಸ್ಟು.
ಹ್ಮ್
ಅದನ್ನು ತಡೆಗಟ್ತವ್ರು ಅಷ್ಟೇ, ಇನ್ನೇನಿಲ್ಲ. ಅದನ್ನು ಸ್ಟಾಪ್ ಮಾಡ್ತಿದ್ದಾರೆ.
ಹಾಂ ಸರ್.
ಇವಾಗ UP ನೋಡಿ ಬೇಕಾರೆ ಅಲ್ವಾ, UP ಇವಾಗ ಮುಸ್ಲಿಮ್ಸ್ ಫಂಕ್ಷನ್ಗೆ ಅವ್ರು ಏನಾರ ಹಬ್ಬ ಮಾಡಿದ್ರೆ ನಮ್ಮ ಹಿಂದೂಸ್ ಕಡೆ ಏನೂ ತೊಂದರೆ ಆಗ್ತಿರಲಿಲ್ಲ, ಅವ್ರ ಕಡೆ ನಮ್ಗೆ ತೊಂದರೆ ಆಗ್ತಿತ್ತು.
ಹ್ಮ್
ಅದನ್ನ ಇವಾಗ ಯೋಗಿಜಿ ಏನು ಮಾಡ್ತಾರೆ, ಸ್ಟಾಪ್ ಮಾಡ್ತಿದ್ದಾರೆ ಅಷ್ಟೇ, ನಿಲ್ಲಿಸ್ತಿದ್ದಾರೆ ಅಷ್ಟೇ. ಅದರಿಂದ ಏನು ತೊಂದರೆ ಆಗ್ತಿಲ್ಲ, ಅವ್ರು ಅನ್ಕೋತಿರೋದು ಅಷ್ಟೇ, ಹಿಂದೂಸು ಮುಸ್ಲಿಮ್ಸು ಫುಲ್ಲು ಇದು ಮಾಡ್ತಿದ್ದಾರೆ ಅಂತ ಅಷ್ಟೇ, ಬೇರೆ ಏನಿಲ್ಲ.
ಓಕೆ ಸೊ ಲಾಸ್ಟಾಗಿ ಈ ಎಲೆಕ್ಷನ್ ಅನ್ನೋದು ಒಂದು ಅದೇ ಕಾನ್ಸಿಸ್ಟೆನ್ಸಿಗೆ ಅದು ಬಂದ್ಬಿಟ್ಟು ಒಂದು ಏನೋ ಒಂದು ಏನು ಹೇಳೋದು, ಜಾತಿತ್ವ ತರೋದಕ್ಕೋ ಆಗಿಲ್ಲ ಅಂದರೆ ಎನಿಮಿಟಿ ಕ್ರಿಯೇಟ್ ಮಾಡೋದಕ್ಕೋ ಅಂತ ಅಲ್ಲ ಅನ್ನೋದು ನಿಮ್ಮ ಒಂದು ಒಪಿನಿಯನ್?
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಎನಿಮಿಟಿ ಕ್ರಿಯೇಟ್ ಮಾಡೋದಂತ ಇಲ್ಲ. ಇವಾಗ ಫಸ್ಟ್ ಇವಾಗ ನಮ್ಮ ದೇಶ ಉಳ್ಸೋಕ್ಕೋಸ್ಕರ, ನಮ್ಮ ಧರ್ಮ ಉಳ್ಸೋಕ್ಕೋಸ್ಕರ ಮೋದಿಯವರು ಫಸ್ಟ್ ಇದ್ದಾರೆ, ಅದು ಉಳಿಸ್ತಿದ್ದಾರೆ. ನನ್ನ ಪ್ರಕಾರ ಜಾತೀಯತೆ ಏನು ಬರಲ್ಲ ಇಲ್ಲಿ. ಈವನ್ ಮುಸ್ಲಿಮ್ಸ್ಗೂ ಅಷ್ಟೇ ಹೇಳ್ತಿರೋದು. ಇವಾಗ ಮುಸ್ಲಿಮ್ಸ್ ಅವ್ರು ತುಂಬ ಜನ ಮೋದಿಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಹೌದು.
ಯಾಕಂದರೆ ಅವರು ಇವಾಗ ದೇಶ ಬಿಟ್ಟು ಓಡ್ಸೋಕ್ಕಾಗುತ್ತಾ? ಇಲ್ಲ ಅಲ್ಲ.
ಇಲ್ಲ ಅಲ್ಲ, ಹೌದು
ಅದೇ ಒಂದು ಮೇನ್ ಅಲ್ವಾ. ಇವಾಗ ಮುಸ್ಲಿಮ್ಸರು ತುಂಬ ಜನ ಮೋದಿಗೆ ಓಟ್ ಹಾಕ್ತವ್ರೆ, ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕಷ್ಟೇ.
ಹೌದು ಹೌದು.